ಇದು ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬ್ರ ಗೆಲುವು. ಅಹಿಂದ ಕೊಟ್ಟ ಉತ್ತರ ಕರ್ನಾಟಕಕ್ಕೆ. ಏನು ನಮ್ಮ CM ಸಾಹೇಬ್ರ ಮೇಲೆ ಮೂಡ ಹಗರಣ ಅಂತ ಇಲ್ಲ ಸಲ್ಲದ ಆರೋಪ ಮಾಡಿದ್ರು, ನಮ್ಮ DK ಸಾಹೇಬ್ರನ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ರು, ಅದಕ್ಕೆಲ್ಲ ಇದು ಉತ್ತರ. ಇದರಿಂದ ಕರ್ನಾಟಕದ ಅಹಿಂದ ಪರಮೋಚ್ಚ ನಾಯಕ ಸಿದ್ದರಾಮಯ್ಯ ಸಾಹೇಬರು, ಕರ್ನಾಟಕದ ಒಕ್ಕಲಿಗ ಸಮುದಾಯದ ಪರಮೋಚ್ಚ ನಾಯಕ DK Shivakumar ಸಾಹೇಬರು ಅನ್ನೋದು ಇದು ಸಾಬೀತಾಗಿದೆ. ಸೊ NDA ಏನಿದು BJP JDS alliance ಕರ್ನಾಟಕದಲ್ಲಿ ಕೆಲಸ ಮಾಡಲ್ಲ, ನಮ್ಮ ಗ್ಯಾರಂಟಿಗಳನ್ನ ಬಡವರು ಕೈ ಹಿಡಿದಿದ್ದಾರೆ ಅನ್ನೋದಕ್ಕೆ ಇದು ನಿದರ್ಶನ ಸರ್.
ಉಳಿದ ಎರಡು ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಬಹುತೇಕ ಗೆಲುವು.
ಆಲ್ರೆಡಿ ಈಗ ಸಂಡೂರು ಡಿಕ್ಲೇರ್ ಮಾಡಿದ್ದಾರೆ, ಈಗ ಶಿಗ್ಗಾವಿನೂ ಡಿಕ್ಲೇರ್ ಆಗ್ತಿದೆ.
ಮೂರು ಶಿಗ್ಗಾವಿ ಕೂಡ.
ಇದು 22,000 ಮೇಲೆ ಲೀಡ್ ಇದ್ದೀವಿ, ಆಲ್ಮೋಸ್ಟ್ ಆಲು ಮೂರು ಗೆದ್ದಂಗೆ. ಸೊ ಸಮೀಕ್ಷೆಗಳೆಲ್ಲ ಮತ್ತೆ ಉಲ್ಟಾ ಆಯಿತು.
ಸರ್, ಇದೇ message ಅನ್ಸುತ್ತಾ ನಿಮಗೆ?
ಸರ್, BJP JDS ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಆರೋಪ ಮಾಡಿದ್ವಿ ಪ್ರದೀಪ್ ಅವರೇ, ಸಾಕಷ್ಟು ಅಲಿಗೇಷನ್ಸ್ ಅನ್ನ ನಿಮ್ ಗೌರ್ಮೆಂಟ್ ಮೇಲೆ ಮಾಡಿದ್ರು, ಈಗಲೂ ಮಾಡ್ತಾನೆ ಇದ್ದಾರೆ. ಇನ್ಕ್ಲೂಡಿಂಗ್ ಈಗ ಪ್ರೀವಿಯಸ್ ಒಂದು ವಕ್ಫ್, ಮೂಡ, ವಾಲ್ಮೀಕಿ ಆದ್ಮೇಲೆ ವಕ್ಫ್ ತಂದ್ರು, ಆಮೇಲೆ ಜಮೀರ್ ಅಹಮದ್ ಮೇಲೆ ಅಲಿಗೇಷನ್ ಮಾಡಿದ್ರು. ಇದೆಲ್ಲದನ್ನು ಜನ ಅಕ್ಸೆಪ್ಟ್ ಮಾಡಿಲ್ಲ ಅಂತ ಅನ್ಸುತ್ತಾ?
ಸರ್, ನಾನು ಏನು ಗ್ರೌಂಡ್ ರಿಯಾಲಿಟಿ ಏನು ಅಂದರೆ, ನಾನು ಯೋಗೇಶ್ವರ್ ಅವ್ರ ಜೊತೆ, DK ಸಾಹೇಬ್ರ ಜೊತೆ ಚನ್ನಪಟ್ಟಣದಲ್ಲಿ ಒಂದು 10 ದಿನ ಕ್ಯಾನ್ವಾಸ್ ಮಾಡುವಾಗ ನನಗೆ ಅರ್ಥ ಆಗಿದ್ದೇನು ಅಂದರೆ, ನಮ್ಮ ಅನಾಲಿಸಿಸೇ ಬೇರೆ, ಗ್ರೌಂಡ್ ರಿಯಾಲಿಟಿನೇ ಬೇರೆ. ಸಪೋಸ್ ನಾವು ಒಂದು 10 ಜನ ಭೇಟಿ ಮಾಡಿದಾಗ 10 ಜನ ಏನು ಒಪಿನಿಯನ್ ಹೇಳ್ತಾರೆ ಅದ್ರ ಮೇಲೆ ಒಂದು ಒಪಿನಿಯನ್ ಬಿಲ್ಡ್ ಮಾಡ್ತೀವಿ. ಆದರೆ ನಾನೊಂದು 50-60 ಹಳ್ಳಿ ಅವ್ರ ಜೊತೆ ಸುತ್ತಿದಾಗ ನಮ್ಮ ಒಪಿನಿಯನ್ ಮೇಕಿಂಗೇ ಡಿಫ್ರೆಂಟ್ ಆಗುತ್ತೆ. ಸೊ ರೂರಲ್ ಇರೋ ಏರಿಯಾ ಯಾರೋ 2,000 ರೂಪಾಯಿ ತಗೊಳ್ಳೋ ಮಹಿಳೆ ನಮ್ಗೆ ಅದು ಹೆಂಗೆ ಮೋಸ ಮಾಡೋಕ್ಕೆ ಸಾಧ್ಯ? ಬಸ್ಸಲ್ಲಿ ಫ್ರೀಯಾಗಿ ಓಡಾಡಿ ಧರ್ಮಸ್ಥಳ ಮಂಜುನಾಥೇಶ್ವರ ದರ್ಶನ ಪಡ್ಕೊಂಡು, ಕೊಲ್ಲೂರು ಮೂಕಾಂಬಿಕೆ ದರ್ಶನ ಪಡೆದಿರೋ, ಚಾಮುಂಡೇಶ್ವರಿ ದರ್ಶನ ಪಡೆದಿರೋ ಹೆಣ್ಮಗಳು ನಮ್ಗೆ ಹೆಂಗೆ ಮೋಸ ಮಾಡ್ತಾರೆ?
ಚಾಮುಂಡೇಶ್ವರಿ
ಸೊ ನಮ್ಮ ಕೈ ಹಿಡ್ದಿದ್ದಾರೆ. ಜೈ ಸಿದ್ದರಾಮಯ್ಯ, ಜೈ DK Shivakumar Saheb.
sir ಈಗ ಜಮೀರ್ ಅವ್ರ ಹೇಳಿಕೆ ಡ್ಯಾಮೇಜ್ ಆಗುತ್ತೆ, ಆ ರೀತಿ ಚರ್ಚೆ ಆಯ್ತು, ಹೇಳಿಕೆಗಳಿಂದ ಚುನಾವಣೆ ಬಿದ್ದೋಗುತ್ತೆ ಅಂತ ಅದೆಲ್ಲ ಉಲ್ಟಾಗಿದೆ ಸರ್. ಏನ್ ಸಂದೇಶ ಹೋಯ್ತು ಅಂತ ಇದ್ರ ಮೂಲಕ?
ಸರ್, ಈಗ ಎಲೆಕ್ಷನ್ ಕ್ಯಾನ್ವಾಸ್ ಟೈಮಲ್ಲಿ ಏನಾಗುತ್ತೆ ಸರ್, ನಾವು ವೋಟರ್ಸ್ನ ಹಿಡಿದಿಟ್ಕೊಳ್ಳೋಕ್ಕೆ ಮಾತಿನ ಫ್ಲೋಲ್ಲಿ ಒಂದೋ ಎರಡೋ ಪದ ಬರುತ್ತೆ. ಇದು ಯಾವುದು ಇಂಟೆನ್ಷನಲಿ ಮಾತಾಡಿರಲ್ಲ, ಮಾತಿನ ಫ್ಲೋಲ್ಲಿ ಒಂದೋ ಎರಡೋ ಪದ ಬಂದ್ಬಿಡುತ್ತೆ.
ತುಂಬಾ ಒಳ್ಳೆ ಮಾತುಗಳು ಹೇಳಿದ್ರು.
ಇರ್ಲಿ, ಆದ್ರೂ ಗೆದ್ದಿದ್ದೀವಿ. ನಮ್ಮ ಜಮೀರ್ ಅಣ್ಣನ್ಗೂ ಕಂಗ್ರ್ಯಾಚುಲೇಷನ್ಸ್.
ಅದೇ ಡೈಲಾಗ್
ಪ್ರದೀಪ್ ಜಿ ಅನ್ಸುತ್ತೆ.
ಸರ್, ಮಹಾರಾಷ್ಟ್ರದಲ್ಲೆಲ್ಲ ಉಲ್ಟಾಗಿದೆ sir, ಮಹಾರಾಷ್ಟ್ರದಲ್ಲೆಲ್ಲ ಉಲ್ಟಾಗಿದೆ ಮಾತಾಡಿ.
Thank you sir. ಸರ್, ಮಹಾರಾಷ್ಟ್ರದ ನನಗೆ ಎಕ್ಸಾಕ್ಟ್ ಇನ್ನೂ ಅದು ನೋಡಿಲ್ಲ,
ಸರ್. ನಾವು ಹೇಳ್ತಾ ಇದೀವಿ ಸರ್, ಒನ್ ಸೈಡ್ ಚುನಾವಣೆ ಆಗಿದೆ ಸರ್ ಮಹಾರಾಷ್ಟ್ರದಲ್ಲಿ.
ನೋಡಿದೆ
ಎರಡು ಅಂಕಿ ಸರ್.
ರಾಜ್ಯ ನಾಯಕರು ಕೂಡ
ಹೀನಾಯ
ನಮ್ಗೆ ಗೊತ್ತಾ
ಭಾಗಿಯಾಗಿದ್ರು.
ಸರ್, ಕಾಂಗ್ರೆಸ್ ಹೀನಾಯ ಸೋಲಾಗಿದೆ ಸರ್ ಮಹಾರಾಷ್ಟ್ರದಲ್ಲಿ.
ಇಲ್ಲ, ಹಂಗೇನಿಲ್ಲ. ನಾವಲ್ಲೂ ಮತ್ತೆ ಬಾವುಟ ಆರಿಸ್ತೀವಿ. ಒಂದು ಸೋಲು ಮತ್ತೊಂದು ಗೆಲುವಿಗೆ ಮುನ್ನುಡಿ ಅಂತ ಭಾವಿಸ್ದವ್ ನಾನು. Thank you.